ಮುಂದುವರೆದ ಸ್ಟಾಪ್ ಲಾಕ್ ಗೇಟ್ ಅಳವಡಿಕೆ ಕಸರತ್ತು ಎಂದು ಟಿಬಿ ಡ್ಯಾಂನಲ್ಲಿ ರೋಚಕ ಕಾರ್ಯಾಚರಣೆ. ನೀರು ಪೋಲು ತಡೆಗೆ ಕನ್ಹಯ್ಯ ಟೀಮ್ ಅರಸಾಹಸ. ಎಚ್ಡಿಕೆ ಕುಟುಂಬದಿಂದ ಭೂ ಒತ್ತುವರಿ ಮಾಹಿತಿ ಇದೆ. ಸರ್ಕಾರಿ ಭೂಮಿ ಒತ್ತುವರಿಯಾಗಿದ್ರೆ ಕ್ರಮ ನಿಶ್ಚಿತ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಶಾಕಿಂಗ್ ಹೇಳಿಕೆ. ಕಾರವಾರದಲ್ಲಿ ಸೇತುವೆ ಕುಸಿತ ಪ್ರಕರಣ. ಕಾಳಿ ಒಡಲಿಗೆ ಬಿದ್ದಿದ್ದ ಲಾರಿ ಕೊನೆಗೂ ಹೊರಕ್ಕೆ. 30ಕ್ಕೂ ಅಧಿಕ ತಜ್ಞರ ಕಾರ್ಯಾಚರಣೆ. ಸ್ಥಳದಲ್ಲಿ ಖಾಕಿ ಭದ್ರತೆ. ಶೃಂಗೇರಿ ಶಾರದಾ ಪೀಠಕ್ಕೆ ಬರುವ ಭಕ್ತರಿಗೆ ವಸ್ತ್ರ ಸಂಹಿತೆ. ಭಾರತದ ಸಾಂಪ್ರದಾಯಿಕ ಉಡುಗೆ ಧರಿಸುವಂತೆ ಆದೇಶ. ಡ್ರೆಸ್ ಕೋಡ್ ಇದ್ರೆ ಮಾತ್ರ ಶಾರದಾಂಬೆ ದರ್ಶನ. ನಾಡಿನೆಲ್ಲೆಡೆ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ. ಸಂಪತ್ತಿನ ದೇವತೆ ಒಲಿಸಿಕೊಳ್ಳಲು ಪೂಜೆ ಪುನಸ್ಕಾರ. ಮಾರ್ಕೆಟ್ನಲ್ಲಿ ಗಗನಕ್ಕೇರಿದ ಹೂ ಹಣ್ಣು ದರ.